ನಮಸ್ಕಾರ ಫ್ರೆಂಡ್ಸ್, technewzkannada YouTube ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಹದಿನಾರು ಹದಿನೇಳನೇ ಕಂತಿನ ಹಣದ ಬಗ್ಗೆ ಎರಡು ದಿನದ ಹಿಂದೆ ನಾನು ಯಾವ ಕಾರಣಕ್ಕೋಸ್ಕರ ಗೃಹಲಕ್ಷ್ಮಿ ಯೋಜನೆ ಹಣ ತಡ ಆಗ್ತಿದೆ ಅನ್ನುವಂಥದ್ದನ್ನ ವಿಡಿಯೋ ಮಾಡಿ ಹೇಳಿದ್ದೆ. ಅಂದ್ರೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಮೀಡಿಯಾದವರಿಗೆ ಮಾಹಿತಿಯನ್ನು ಕೊಟ್ಟಿದ್ರು, ಅದ್ರ ಬಗ್ಗೆ ನಾನು ವಿಡಿಯೋನ ಮಾಡಿದ್ದೆ. ಸೊ ಇವಾಗ ಗೃಹಲಕ್ಷ್ಮಿ ಯೋಜನೆ ಯಾವ ದಿನಾಂಕದೊಳಗೆ ಬರ್ಬೋದು ಅನ್ನುವಂಥ ಒಂದು ಮಾಹಿತಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಸಿಕ್ಕಿದೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಮಾಹಿತಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸೊ ಗೃಹಲಕ್ಷ್ಮಿ ಯೋಜನೆ ಹದಿನಾರು ಹದಿನೇಳನೇ ಕಂತಿನ ಹಣ ಸೊ ಈ ತಿಂಗಳದ್ದು ಸೇರಿಸಿದ್ರೆ ಮೂರು ತಿಂಗಳದಾಗುತ್ತೆ, ಹದಿನೆಂಟು ಕಂತಿನ ತನಕ ಆಗುತ್ತೆ. ಕಳೆದ ಡಿಸೆಂಬರ್ ತಿಂಗಳಿಂದ ಹಣ ಬಂದಿರಲಿಲ್ಲ. ಸೊ ನಿಮಗೂ ಕೂಡ ಗೊತ್ತಿದೆ, ಕಳೆದ ಒಂದು ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು, ರೆಸ್ಟ್ ತಗೊಳ್ತಾ ಇದ್ರು. ಸೊ ಅವರು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗೋದಕ್ಕೇ ಹದಿನೈದು ದಿನ ಹಿಡಿತು. ಈಗ ಅವರು ಇನ್ನೂ ಕೂಡ ಹದಿನೈದು ದಿನ ಅವ್ರು ಕಂಪ್ಲೀಟ್ ಆಗಿ ಆಕ್ಟಿವ್ ಆಗಿ ಓಡಾಡ್ಕೊಂಡಿರೋದಕ್ಕೆ ಇನ್ನೂ ಕೂಡ ಹದಿನೈದು ದಿನ ಬೇಕಾಗಿದೆ ಅಂತೆ. ಅದರ ಮಧ್ಯದಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ತಡ ಆಗ್ತಿರೋದಕ್ಕೆ ಮೀಡಿಯಾದವರ ಮುಂದೆ ಬಂದು ಅವರು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹಣ ಏನಿದೆ ಅದು ತಡ ಆಗೋದಕ್ಕೆ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ, ಹಣಕಾಸು ಇಲಾಖೆ ಗೃಹಲಕ್ಷ್ಮಿ ಯೋಜನೆಗೆ ಹಣವೇ ಬಿಡುಗಡೆ ಮಾಡಿರ್ಲಿಲ್ಲ. ಅಂದ್ರೆ ಯಾವುದೇ ಯೋಜನೆ ಆಗಿರ್ಲಿ, ಸರ್ಕಾರದ ಯಾವುದೇ ಯೋಜನೆ ಆಗಿರ್ಲಿ, ಪ್ರತಿ ತಿಂಗಳು ಸಹ ಒಂದು ಕೊಟೇಶನ್ ಅನ್ನ ಕೊಡ್ಬೇಕಾಗುತ್ತೆ ಹಣಕಾಸು ಇಲಾಖೆಗೆ. ಈಗ ಉದಾಹರಣೆಗೆ ಗೃಹಲಕ್ಷ್ಮಿ ಯೋಜನೆ ಇಷ್ಟು ಜನ ಫಲ ಫಲಾನುಭವಿಗಳಿದ್ದಾರೆ, ಅವರಿಗೆ ಇಷ್ಟು ಇಷ್ಟು ಹಣ ಬೇಕಾಗುತ್ತೆ ಅಂತ ಹೇಳಿ ಒಂದು ಕೊಟೇಶನ್ ಅನ್ನ ಕೊಡ್ಬೇಕಾಗುತ್ತೆ. ಆ ಕೊಟೇಶನ್ ನೋಡಿ, ಸೊ ಇವತ್ತು ಕೊಟೇಶನ್ ಕೊಟ್ಟ ತಕ್ಷಣ ನಾಳೆನೆ ಹಣಕಾಸು ಇಲಾಖೆಯ ಹಣ ಬಿಡುಗಡೆ ಮಾಡೋದಿಲ್ಲ, ಬದಲಿಗೆ ಒಂದಷ್ಟು ಟೈಮ್ ತಗೊಂಡು ಹಣವನ್ನ ಬಿಡುಗಡೆ ಮಾಡುತ್ತೆ. ಆ ಒಂದು ಪ್ರೊಸೀಜರ್ ಅನ್ನು ಅಲ್ಲೇ ಲೇಟ್ ಆಗ್ತಿತ್ತು, ಅಂದ್ರೆ ಅಲ್ಲೇ ಲೇಟ್ ಆಗಿತ್ತು, ಹಣಕಾಸು ಇಲಾಖೆ ಹಣವೇ ಬಿಡುಗಡೆ ಮಾಡಿರ್ಲಿಲ್ಲ. ಆದ್ರೆ ಈಗ ಹಣಕಾಸು ಇಲಾಖೆ ಎರಡು ತಿಂಗಳ ಹಣವನ್ನ ಬಿಡುಗಡೆ ಮಾಡಿದ್ಯಂತೆ. ಅಲ್ಲಿಂದ ಆಯಾ ತಾಲೂಕಿನ ಆಯಾ ಜಿಲ್ಲೆಯ ಮಹಿಳಾ ಫಲಾನುಭವಿಗಳ ಅಕೌಂಟ್ಗೆ ಹಣ ಜಮೆ ಆಗ್ತಿತ್ತು. ಆದ್ರೆ ಈಗ ಹಣಕಾಸು ಇಲಾಖೆಯಿಂದ ಸರ್ಕಾರಕ್ಕೆ ಬಿಡುಗಡೆ ಆದಂತ ಹಣವನ್ನ ತಾಲೂಕು ಆಫೀಸ್ಗೆ ಬಿಡುಗಡೆ ಮಾಡುತ್ತೆ, ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರುತ್ತೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಮಹಿಳೆಯರ ಖಾತೆಗಳಿಗೆ ಹಣ ಜಮೆ ಆಗುತ್ತೆ. ಸೊ ಈ ಪ್ರೊಸೀಜರ್ ಇನ್ನೂ ಕೂಡ ಲೆಂತಿ ಆಗೋದ್ರಿಂದ ಸೊ ಇನ್ನೂ ಕೂಡ ಒಂದು ಹದಿನೈದು ದಿನ ತಡ ಆಗುವಂತ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಈ ತಿಂಗಳ ಕೊನೆಯೊಳಗೆ ಮಹಿಳೆಯರ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮೆ ಆಗುವಂತ ಸಾಧ್ಯತೆ ಇದೆ. ಸೊ ಹಾಗಾದ್ರೆ ಈಗ ಈ ತಿಂಗಳದ್ದು ಸೇರಿಸಿದ ಮೂರು ತಿಂಗಳ ಹಣ ಆಗುತ್ತಲ್ಲ, ಸರ್ಕಾರ ಮೂರು ತಿಂಗಳ ಹಣವನ್ನು ಅಂದ್ರೆ ಆರ್ ಸಾವಿರವನ್ನು ಹಾಕುತ್ತ ಅಂತ ಕೇಳೋದಾದ್ರೆ ಒಂದೇ ಸತಿಗೆ ಆರ್ ಸಾವಿರ ಹಾಕೋದಿಲ್ಲ, ಬದಲಿಗೆ ಇವತ್ತು ಎರಡ್ ಸಾವಿರ ಹಾಕಿದ್ರೆ ಇನ್ನೊಂದು ಎರಡು ದಿನ ಬಿಟ್ಟು ಎರಡ್ ಸಾವಿರ, ಆನಂತರ ಎರಡು ದಿನ ಬಿಟ್ಟು ಎರಡ್ ಸಾವಿರ ಹಾಕುವಂತ ಸಾಧ್ಯತೆಗಳು ಇದೆ. ಹಾಗಾಗಿನೇ ಆ ಈ ಪ್ರೊಸೀಜರ್ ಏನಾಗುತ್ತೆ ಅಂದ್ರೆ, ಈ ತಿಂಗಳಲ್ಲಿ ನಿಮಗೊಂದು ಎರಡ್ ಸಾವಿರ ಬಂತು ಅಂದ್ಕೊಳ್ಳಿ, ಆದ್ರೆ ಈ ಮತ್ತೊಂದು ಸ್ವಲ್ಪ ದಿನದಲ್ಲಿ ಎರಡ್ ಸಾವಿರ ಬರುತ್ತೆ, ಮತ್ತೊಂದು ಸ್ವಲ್ಪ ದಿನದಲ್ಲಿ ಎರಡ್ ಸಾವಿರ. ಈ ಪ್ರೊಸೀಜರ್ ಇನ್ನೂ ಕೂಡ ತಡ ಆಗಿ ಇದು ಮಾರ್ಚ್ ತಿಂಗಳ ತನಕನೂ ಹೋಗುತ್ತೆ. ಸೊ ಹಾಗಾದ್ರೆ ಮಾರ್ಚ್ ತಿಂಗಳ ಹಣ ಯಾವಾಗ ಬರುತ್ತೆ ಅಂದ್ರೆ, ಇದು ಇನ್ನೇನು ಇಯರ್ ಎಂಡ್ ಆಗ್ತಾ ಇರೋದ್ರಿಂದ ಈ ಫೆಬ್ರವರಿ ತಿಂಗಳ ತನಕದ ಹಣ ಏನಿದೆ ಮಾರ್ಚ್ ನಲ್ಲಿ ಬಿಡುಗಡೆ ಮಾಡ್ತಾರೆ. ಸೊ ಮಾರ್ಚ್ ತಿಂಗಳ ಹಣ ಯಾವಾಗ ಬರುತ್ತೆ ಅನ್ನುವಂತ ಮಾಹಿತಿ ಇನ್ನೂ ಕೂಡ ಸರ್ಕಾರದಿಂದ ಕೊಟ್ಟಿಲ್ಲ. ಟೋಟಲ್ ಆಗಿ ಗೃಹಲಕ್ಷ್ಮಿ ಯೋಜನೆಯ ಎರಡು ಕಂತಿನ ಅಥವಾ ಮೂರು ಕಂತಿನ ಹಣ ನಿಮಗೆ ಮಾರ್ಚ್ ತಿಂಗಳ ಅಂತ್ಯದೊಳಗೆ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ. ಸೊ ಈ ತಿಂಗಳ ಎಂಡಿನೊಳಗೇನೆ ನಿಮಗೆ ಒಂದು ಎರಡ್ ಸಾವಿರ ಅಥವಾ ನಾಲ್ಕು ಸಾವಿರ ಬರ್ಬೋದು. ಸೊ ನಿಮಗೆ ಒಟ್ಟು ಮೂರು ತಿಂಗಳ ಹಣ ಬರಬೇಕು ಅಂತಾರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಇದು ಮಾರ್ಚ್ ತಿಂಗಳ ತನಕ ಹೋಗುವಂತ ಸಾಧ್ಯತೆ ಇದೆ. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು.